ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ನಲವತ್ತನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಕುರಿತು ಚಿಂತನೆಯನ್ನ ಮಾಡ್ತಾ ಅದರಲ್ಲಿ ನೂರ ಎಂಬತ್ತನೇ ವಚನದ ತನಕ ನಾವು ನೋಡಿದ್ದೇವೆ. ಈ ಸಂಚಿಕೆಯಲ್ಲಿ ನೂರ ಎಂಬತ್ತೊಂದರಿಂದ ನೂರ ಎಂಬತ್ತ ಐದನೇ ವಚನದ ತನಕ ಐದು ವಚನಗಳ ಚಿಂತನೆಯನ್ನ ಮಾಡೋಣ. ಭಕ್ತನ ಜ್ಞಾನಿ ಸ್ಥಳ ಅಂತ ಅಂದ್ರೆ ಏನು ಅನ್ನೋದನ್ನ ಹಿಂದಿನ ಸಂಚಿಕೆಗಳಲ್ಲಿ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಭಕ್ತಿ ಅಂದ್ರೆ ಅಲ್ಲಿ ದೃಢವಾದ ಆತ್ಮವಿಶ್ವಾಸ, ಶ್ರದ್ಧೆ, ನಂಬಿಕೆ ಇವುಗಳು ಎಂದೆಂದೂ ಕೂಡ ಅಚಲವಾಗಿ ಇರಬೇಕು, ಅತ್ಯಂತ ದೃಢವಾಗಿ ಇರಬೇಕು. ಅಂಥ ಒಂದು ಇದಕ್ಕೆ ಭಕ್ತಿ ಅಂತ ಕರೀತಾ ಇದ್ದಾರೆ. ಮನಸ್ಥಿತಿಗೆ ಭಕ್ತಿ ಅಂತ ಕರೀತಾ ಇದ್ದಾರೆ. ಮತ್ತೆ ಅದು ಜ್ಞಾನಯುಕ್ತವಾಗಿರಬೇಕು, ಅರಿವು ಪ್ರಧಾನವಾಗಿರಬೇಕು, ಪ್ರಜ್ಞಾಪೂರ್ವಕವಾಗಿರಬೇಕು. ಅದಕ್ಕೆ ಭಕ್ತನ ಜ್ಞಾನಿ ಸ್ಥಳ. ಮಾಡುವ ಎಲ್ಲ ಕ್ರಿಯೆಗಳಲ್ಲಿ, ನೋಡುವ ನೋಟ, ಕೇಳುವ ಶಬ್ದ, ಎಲ್ಲದರಲ್ಲೂ ಆಡುವ ಮಾತು ಎಲ್ಲವೂ ಕೂಡ ಜ್ಞಾನಪೂರ್ಣವಾಗಿರಬೇಕು ಅನ್ನುವ ಒಂದು ವಿಚಾರ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಪ್ರತಿಯೊಂದು ವಚನದಲ್ಲೂ ಕೂಡ ಒಂದೊಂದೇ ವಿಚಾರವನ್ನ, ಹಲವಾರು ವಿಚಾರಗಳು ನಮ್ಮ ಜೀವನದಲ್ಲಿ ಬರುತ್ತೆ. ಆ ಎಲ್ಲಾ ವಿಚಾರಗಳನ್ನು ಒಂದೇ ವಚನದಲ್ಲಿ ತೆಗೆದುಕೊಂಡು ಹೇಳೋದಿಲ್ಲ. ಒಂದೊಂದು ವಿಚಾರವನ್ನ ಒಂದೊಂದು ವಚನದಲ್ಲಿ ಹೇಳೋ ಮೂಲಕ ನಮ್ಮನ್ನ ಪ್ರತಿ ವಚನದಿಂದ ವಚನಕ್ಕೆ ಒಂದೊಂದು ಮೆಟ್ಟಿಲುಗಳನ್ನು ಹತ್ತಿಸಿಕೊಂಡು ಹೋಗುವ ಬಸವಣ್ಣನವರ ಒಂದು ಗುರುತ್ವ ಆ ಒಂದು ಯಾವ ರೀತಿ ಇದೆ ಅಂದ್ರೆ ಬಹಳ ಒಂದು ಏನು ಮೇಲ್ಮಟ್ಟಕ್ಕೆ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದು ಅವ್ರಿಗೆ ಮಾತ್ರ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವರು ಒಂದೊಂದೇ ಮೆಟ್ಲನ್ನು ಹತ್ತಿಸ್ಕೊಂಡು ಹೋಗ್ತಾರೆ. ಈಗ ನೂರ ಎಂಬತ್ತ ಒಂದನೇ ವಚನ ಈ ರೀತಿ ಇದೆ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದ್ದಾರೆ ಈ ವಚನದಲ್ಲಿ. ಹಿಂದಿನ ವಚನಗಳಲ್ಲಿ ಏನ್ ಹೇಳಿದ್ರು? ಸಜ್ಜನರ ಸಂಘವನ್ನ ಮಾಡು ಅಂತ ಹೇಳಿದ್ರು. ಅದಾದ್ಮೇಲೆ ಈ ಜೀವನ ಕ್ಷಣಿಕ, ಇದರನ್ನ ವ್ಯರ್ಥ ಮಾಡಬೇಡ, ಒಂದು ಕ್ಷಣವನ್ನು ಕೂಡ ವ್ಯರ್ಥ ಮಾಡಬೇಡ, ಪ್ರತಿ ಕ್ಷಣವನ್ನು ಕೂಡ ನೀನು ಅರಿತು ಆ ಪ್ರಜ್ಞಾವಂತಿಕೆಯಿಂದ ಬದುಕನ್ನ ಸಾರ್ಥಕಪಡಿಸ್ಕೋಬೇಕು ಅನ್ನೋ ಒಂದು ವಿಚಾರವನ್ನ ಹಿಂದಿನ ವಚನಗಳಲ್ಲಿ ಹೇಳಿದ್ರೆ, ಇಲ್ಲಿ ನಮ್ಮ ಒಂದು ಶ್ರದ್ಧೆ ಯಾವ ರೀತಿಯಾಗಿರ್ಬೇಕು ಅನ್ನೋ ವಿಚಾರವನ್ನ ಹೇಳ್ತಾರೆ. ಈಗ ಕೆಲವರು ದೇವರ ಒಲಿಮೆಗೆ ಅಂತ ಏನ್ ಮಾಡ್ತಾರೆ? ಗುಡಿಗಳಿಗೆ ಹೋಗ್ತಾರೆ. ಮತ್ತೆ ಕೆಲವರು ಮನೆಯಲ್ಲೇ ಕೂತ್ಕೊಂಡು ಜಪ ಮಾಡ್ತಾರೆ, ತಪ ಮಾಡ್ತಾರೆ, ನಾದ ಮಾಡ್ತಾರೆ, ನೃತ್ಯದ ಮೂಲಕ ಒಲಿಸ್ಕೊಳ್ಬೋದು ಅಂತಾರೆ, ನಾದದ ಮೂಲಕ ಹಾಡು ಹೇಳೋದ್ರ ಮೂಲಕ ಭಕ್ತಿಗೀತೆಗಳ ಮೂಲಕ ಒಲಿಸ್ಕೋಬಹುದು ಅಂತ ಹೇಳ್ತಾರೆ, ಯಾವ್ಯಾವ್ದೋ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ಬಸವಣ್ಣನವ್ರು ಏನ್ ಹೇಳ್ತಾ ಇದ್ದಾರೆ ವಿಚಾರದಲ್ಲಿ ಅಂದ್ರೆ, ಉದಾಹರಣೆಗಳನ್ನ ಕೊಟ್ಟು ಹೇಳ್ತಾರೆ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ ಹೇಳ್ತಾರೆ. ಶಿವನು ನಾದಪ್ರಿಯ ಅಂತ ಕೆಲವರು ಕೆಲವರು ತಿಳ್ಕೊಂಡಿದ್ದಾರೆ. ಆ ಪ್ರಕಾರ ಅವರು ನಾದವನ್ನ ಮಾಡ್ತಾರೆ, ತಂಬೂರಿಯನ್ನ ನುಡಿಸ್ತಾರೆ, ವೀಣಾನಾದವನ್ನ ಮಾಡ್ತಾರೆ. ಆದ್ರೆ ನಾದಪ್ರಿಯ ಶಿವನಲ್ಲವಯ್ಯ ಅಂತ ಒಂದು ಕ್ಲಿಯರ್ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ. ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ಇನ್ನ ಕೆಲವರು ವೇದಗಳಿಗೆ ಶಿವ ಒಲಿತಾನೆ ಅನ್ನುವ ಒಂದು ವಿಚಾರವನ್ನ, ದೇವರ ಒಲುಮೆ ಆಗುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಬಸವಣ್ಣವ್ರು ಸ್ಪಷ್ಟವಾಗಿ, ವೇದಪ್ರಿಯ ಶಿವನಲ್ಲವಯ್ಯ, ಶಿವನು ವೇದಪ್ರಿಯ ಅಲ್ಲ. ಶಿವ ಅಂದ್ರೆ ಯಾವ ಶಿವವನ್ನ ಹೇಳ್ತಾ ಇದ್ದಾರೆ ಇವರು? ಅಖಂಡ ಸೃಷ್ಟಿಗೆ ಕಾರಣೀಭೂತವಾದಂತ ಚೈತನ್ಯವನ್ನ ಹೇಳ್ತಾ ಇದ್ದಾರೆ. ಗುಡಿಯಲ್ಲಿರುವ ಶಿವಲಿಂಗವನ್ನ ಕುರಿತು ಇಲ್ಲಿ ಹೇಳ್ತಾ ಇಲ್ಲ, ಅಥವಾ ಇಲ್ಲಿ ಹಿಮಾಲಯ ಬೆಟ್ಟದಲ್ಲಿ ಇದ್ದಂತ ಶಿವನನ್ನ ಕುರಿತು ಇಲ್ಲಿ ಹೇಳ್ತಾ ಇಲ್ಲ. ಇವರು ಹೇಳ್ತಾ ಇರೋದು ಯಾವ ಶಿವ? ಅಖಂಡ ಚೈತನ್ಯ, ಇಡೀ ಸೃಷ್ಟಿಗೆ ಕಾರಣೀಭೂತವಾದಂತ ಆ ಮಹಾ ಚೈತನ್ಯವನ್ನ ಕುರಿತು ಹೇಳ್ತಾ ಇದ್ದಾರೆ. ಆ ಶಿವ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ. ಅದಕ್ಕೆ ಉದಾಹರಣೆ ಹೇಳ್ತಾರೆ, ಯಾಕೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಕಾರಣ ಹೇಳ್ತಾರೆ, ನಾದವ ನುಡಿಸಿದ ರಾವಣಂಗೆ ಅರೆಯಾಯುಷ್ಯವಾಯಿತು. ನಾದ ಶಿವ ನಾದಪ್ರಿಯನೇ ಆಗಿದ್ದಿದ್ರೆ ರಾವಣ ಅತ್ಯಂತ ಒಂದು ಏನು ನಾದದಲ್ಲಿ ಪ್ರವೀಣ, ಅವನು ವೀಣಾನಾದದಲ್ಲಿ ಪ್ರವೀಣ ಅಂತ ಕೇಳ್ಪಟ್ಟಿದ್ದೇವೆ. ಅಂಥ ಒಂದು ಪ್ರಾವೀಣ್ಯತೆಯನ್ನು ಸಾಧಿಸಿದಂತ ರಾವಣ ಎಂಥ ನಾದವನ್ನ, ನಾದದ ಮೂಲಕ ಶಿವನ ಒಲುಮೆಗೆ ಪ್ರಯತ್ನ ಪಟ್ಟ. ಆದ್ರೆ ಅವನಿಗೇನಾಯ್ತು? ಅರೆಯಾಯುಷ್ಯವಾಯಿತು. ರಾಮ ರಾವಣ ಯುದ್ಧದಲ್ಲಿ ರಾವಣ ಮಡಿದು ಹೋಗ್ತಾ ಇದ್ದಾನೆ. ಯಾಕೆ? ಅಲ್ಲಿ ಆತನ ಗುಣವೇ ಕಾರಣ ಆಗಿತ್ತು. ಸೀತಾಪಹರಣ ಅನ್ನೋ ಒಂದು ಏನು ನಡೀತು, ಅದು ಕಾರಣವಾಗಿತ್ತು. ಆ ಅವಗುಣದಿಂದಾಗಿ ಅವನೇನಾದ ಅಲ್ಲಿ ಹತ್ಯೆಗೆ ಒಳಗಾದ, ಸಾವಿಗೆ ಒಳಗಾದ, ಅರೆಯಾಯುಷ್ಯ ಆಯಿತು. ಮತ್ತೆ ನಾದ ಪ್ರಿಯ ಶಿವನಾಗಿದ್ದರೆ ಕಾಪಾಡ್ಬೇಕಾಗಿತ್ತಲ್ಲ, ಕಾಪಾಡ್ಲಿಲ್ಲ. ಹಾಗೆ ವೇದಪ್ರಿಯ ಶಿವನೆಂಬರು ಅಂತ ಹೇಳ್ತಾರಲ್ಲ, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು ಅಂತ ಹೇಳ್ತಾರೆ. ಬ್ರಹ್ಮ ವೇದವನ್ನ ಓದ್ತಾ ಇದ್ದ ಅಂತ ಹೇಳ್ತಾರಲ್ಲ, ಹಾಗೆ ಅದು ವೇದಪ್ರಿಯನೇ ಆಗಿದ್ದಿದ್ರೆ ಶಿವ, ಬ್ರಹ್ಮನ ತಲೆ ಶಿವ ದಕ್ಷ ಏನು ವೀರಭದ್ರ ಬಂದು ದ ಕಡಿದು ಹಾಕ್ತಾನೆ ಅನ್ನೋ ಒಂದು ವಿಚಾರ ಒಂದು ಪುರಾಣಗಳಲ್ಲಿ ಬರುತ್ತಲ್ಲ. ಮತ್ತೆ ಯಾಕೆ ಬ್ರಹ್ಮನ ತಲೆ ಕಡಿದು ಹೋಯ್ತು? ವೇದವನ್ನೇ ಓದ್ತಾ ಇದ್ದ, ಯಜ್ಞವನ್ನ ಮಾಡ್ತಾ ಇದ್ದ, ಅಂತ ಸಂದರ್ಭದಲ್ಲೇ ಬಂದು ಕಡಿದ್ನಲ್ಲ ವೀರಭದ್ರ, ಯಾಕೆ ಪ್ರಶ್ನೆಯನ್ನ ಮಾಡ್ತಾರೆ ಬಸವಣ್ಣನವರು. ಅತ್ಯಂತ ವೈಚಾರಿಕ ಪ್ರಜ್ಞೆ, ವೈಜ್ಞಾನಿಕ ವಿಶ್ಲೇಷಣೆ.
ಅದಕ್ಕೆ ಮುಂದೆ ಹೇಳ್ತಾರೆ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಆದ್ರೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿ ಪ್ರಿಯ ಅಂದ್ರೆ ಏನು ಅಂದ್ರೆ ಮಾಡುವ ಕೆಲಸಗಳಲ್ಲಿ ಶ್ರದ್ಧೆ, ಶಿವನಲ್ಲಿ ನಿಷ್ಠೆ. ಶಿವ ಅಂತಂದ್ರೆ ಏನು? ತನ್ನ ಅಂತಃಪ್ರಜ್ಞೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಳಗಡೆ ಇರುವಂತ ಆ ಚೈತನ್ಯ, ಅಂತಃಪ್ರಜ್ಞೆ ಏನಿದೆ ಆ ಪ್ರಜ್ಞೆ, ಅದರ ಮೂಲಕ ನಾವು ಕೆಲಸವನ್ನ ಮಾಡಬೇಕು. ಆ ಪ್ರಜ್ಞಾಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡುವ ಕೆಲಸಗಳಿಗೆ ಮಾತ್ರ ಶಿವ ಒಪ್ಪುತ್ತೆ ಹೊರತು ಇನ್ನ ಯಾವುದೇ ರೀತಿಯಾದಂಥ ಈ ಬಾಹ್ಯ ಚಟುವಟಿಕೆಗಳಿಗೆ ಒಪ್ಪೋದಿಲ್ಲ ಅನ್ನುವಂಥ ವಿಚಾರ ಇಲ್ಲಿ ಇದೆ. ಅದೇ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ತನ್ನನ್ನ ತಾನು ಅರಿಯುವುದು ಅಂತ. ಭಕ್ತಿ ಪ್ರಿಯ ಅಂದ್ರೆ ತನ್ನನ್ನ ತಾನು ಅರಿಯುವುದು. ತನ್ನನ್ನು ತಾನು ಯಾರು ಅರಿತಾನೆ ಅವನು ಜಗವನ್ನು ಅರಿತಾನೆ, ಅವನು ಶಿವನನ್ನೂ ಅರಿತಾನೆ ಅನ್ನುವ ಒಂದು ವಿಚಾರ ಈ ವಚನಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಮುಂದಿನ ವಚನ ಈ ರೀತಿ ಇದೆ. ಹಸಿವಾದಡೆಂಬುದನು ಸತಿಯ ಸಂಭೋಗವನು ಆನಾಗಿ ನೀ ಮಾಡು ಮಾಡೆಂಬುವರುಂಟೆ. ಮಾಡುವುದು ಮಾಡುವುದು ಮನಮುಟ್ಟಿ, ಮಾಡುವುದು ಮಾಡುವುದು ತನುಮುಟ್ಟಿ, ತನುಮುಟ್ಟಿ ಮನಮುಟ್ಟದಿರ್ದಡೆ ಕೂಡಲ ಸಂಗಮ ದೇವನೇತರಲ್ಲಿಯೂ ಮೆಚ್ಚ. ನೋಡಿ, ಹಸಿವಾದರೆ ಉಂಬುವುದನು. ಈಗ ನೈಸರ್ಗಿಕ ಕ್ರಿಯೆಗಳು ಇವೆಲ್ಲ. ಹಸಿವಾದಾಗ ಊಟ ಮಾಡೋದು, ಬಾಯಾರಿಕೆ ಆದಾಗ ನೀರು ಕುಡಿಯೋದು, ಸತಿಯ ಸಂಭೋಗ, ಮತ್ತೆ ಇವೆ ಇವೆಲ್ಲ ಏನಿದಾವೆ ಸಾಂಸಾರಿಕ ವಿಚಾರಗಳು, ಇಲ್ಲಿ ಬದುಕುವ ಒಂದು ಕಲೆ ಏನಿದೆ, ಇದನ್ನ ಯಾರಾದ್ರೂ ನೀನ್ ಈ ರೀತಿ ಮಾಡು ಈ ರೀತಿ ಮಾಡು ಅಂತ ಹೇಳ್ತಾರ? ಅಥವಾ ನಿನ್ಗೆ ಹಸಿವಾಗಿದೆ ಊಟ ಮಾಡು ಅಂತ ಹೇಳ್ತಾರ? ಬಾಯಾರಿಕೆ ಆಗಿದೆ ನೀರು ಕುಡಿ ಅಂತ ಹೇಳ್ತಾರ? ಇಲ್ಲ, ನಿನಗ್ ಬೇಕಾಗಿದೆ ನೀನು ಅದನ್ನ ಮಾಡ್ಬೇಕೀಗ. ಮಾಡುವಾಗ ಹೇಗೆ ಮಾಡ್ಬೇಕು? ಅತ್ಯಂತ ಶ್ರದ್ಧೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಅದನ್ನ ಹೇಳ್ತಾ ಇರ್ಲಿ. ಮಾಡುವುದು ಮಾಡುವುದು ಮನಮುಟ್ಟಿ, ಮಾಡುವುದು ಮಾಡುವುದು ತನುಮುಟ್ಟಿ. ಏನನ್ನ ಮಾಡ್ಬೇಕು? ಮಾಡುವ ಕ್ರಿಯೆಗಳಲ್ಲಿ ನಾನೀಗ ಒಂದು ಒಬ್ಬ ಶಿಕ್ಷಕ ಇದ್ದಾನೆ, ಆ ಶಿಕ್ಷಕ ತರಗತಿಗೆ ಹೋಗಿ ಪಾಠ ಮಾಡ್ಬೇಕು. ಅವನು ಆ ಒಂದು ಇದರಲ್ಲಿ ಎಷ್ಟು ನುರಿತನ ಆಗಿರ್ಬೇಕು ಅಂದ್ರೆ, ಮತ್ತೆ ಅತ್ಯಂತ ಒಂದು ಜಾಗರೂಕತೆಯಿಂದ ಆ ಕ್ಲಾಸ್ಗೆ ಅವನು ಸಂಪೂರ್ಣ ಸನ್ನದ್ಧನಾಗಿ ತಯಾರಾಗಿ ಹೋಗಿರ್ಬೇಕು. ಯುದ್ಧೋನ್ಮಾದ ಇರ್ಬೇಕಲ್ಲಿ. ಅಂದ್ರೆ ಪ್ರತಿಯೊಂದು ಕ್ಷಣವನ್ನು ಕೂಡ ಅವನು ಪ್ರಜ್ಞಾಪೂರ್ವಕವಾಗಿ ಪಾಠ ಮಾಡಬೇಕು. ಅಷ್ಟು ಒಂದು ಒತ್ತು ಕೊಟ್ಟು ಮಾಡಬೇಕು. ಮಾಡುವುದು ಮಾಡುವುದು ಮನಮುಟ್ಟಿ, ಮಾಡುವುದು ಮಾಡುವುದು ತನು ಮುಟ್ಟಿ, ತನು ಮನ ಇವು ಭಾವ ಇವೆಲ್ಲವೂ ತುಂಬಿ ಮಾಡಬೇಕು ಮಾಡುವ ಕ್ರಿಯೆಗಳಲ್ಲಿ. ತನು ಮುಟ್ಟಿ ಮನ ಮುಟ್ಟದಿರ್ದಡೆ, ಬರೀ ಕಾಟಾಚಾರಕ್ಕೆ ಮಾಡೋದು ಅಂತ. ತನು ಮುಟ್ಟಿ ಮನ ಮುಟ್ಟದಿರ್ದಡೆ ಅಂದ್ರೆ ಕಾಟಾಚಾರಕ್ಕೆ ಮಾಡುವ ಕ್ರಿಯೆಗಳಿಂದ ಕೂಡಲ ಸಂಗಮ ದೇವರ ನೇತರಲ್ಲಿಯೂ ಮೆಚ್ಚ. ಯಾವುದ್ರಲ್ಲೂ ಮೆಚ್ಚೋದಿಲ್ಲ, ಲೌಕಿಕವಿರಲಿ ಪಾರಮಾರ್ಥಿಕವಿರಲಿ, ಯಾವುದರಲ್ಲೇ ಆಗ್ಲಿ, ಯಾವುದರಲ್ಲಿಯೂ ಕೂಡ ಕೂಡಲ ಸಂಗಮ ದೇವ ಯಾತರಲ್ಲಿಯೂ ಮೆಚ್ಚ ಅಂತ. ಉದಾಹರಣೆಗೆ ಒಂದು ಊಟ ಮಾಡ್ತೀವಿ, ಊಟ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು? ಟಿವಿ ನೋಡ್ಬಾರ್ದು ಅಂತ ಹೇಳ್ತಾರೆ, ಮತ್ತೆ ಯಾವ್ದ್ರ ಕಡೆಗೂ ಗಮನ ಇರಬಾರ್ದು, ಕೇವಲ ಊಟದ ಕಡೆ ಗಮನ ಇರಬೇಕು ಅಂತ ಹೇಳ್ತಾರೆ. ಆಗ ಸಂತೃಪ್ತಿ ಆಗುತ್ತೆ. ಟಿವಿ ನೋಡ್ತಾ ಊಟ ಮಾಡಿದ್ರೆ ಊಟದ ಮೈಯತ್ತಲ್ಲ ಅಂತ ಹೇಳ್ತಾರೆ. ಹಾಗೆ ಉದಾಹರಣೆ, ಮಾಡುವುದ ಕ್ರಿಯೆಯಲ್ಲಿ ಸಂಪೂರ್ಣವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರಬೇಕು ಅನ್ನೋ ಒಂದು. ಆಗ ಹಿಡಿದ ಕ್ರಿಯೆಗಳು, ಮಾಡುವ ಕ್ರಿಯೆಗಳು ಸಫಲವಾಗ್ತಾ ಇದ್ದಾವೆ, ಸಾರ್ಥಕವಾಗುತ್ತೆ. ಮುಂದಿನ ವಚನ ನೂರ ಎಂಬತ್ಮೂರು.
ಮತ್ತೆ ಅದೇ ವಚನ, ಅದೇ ಇದು ಬರ್ತಾ ಇದೆ. ತನ್ನಾಶ್ರಯದ ರತಿ ಸುಖವನ್ನು ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರ ಕೈಲಿ ಮಾಡಿಸುವುದು. ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ. ಹಿಂದಿನ ವಚನದಲ್ಲಿ ಸ್ವಲ್ಪ ಬೇರೆ ಭಾವ ಇತ್ತು. ಅಲ್ಲಿ ಯಾರಾದ್ರೂ ನಿನಗೆ ಮಾಡು ಅಂತ ಹೇಳ್ತಾರೆ, ನಿನಗೆ ಹಸಿವಾಗಿದೆ ಊಟ ಮಾಡ್ಬೇಕು, ಬಾಯಾರಿಕೆ ಆಗಿದೆ ನೀರು ಕುಡಿಬೇಕು. ಹಾಗೆ ಅಲ್ಲಿ ಅದನ್ನ ನಾವು ಮಾಡ್ಬೇಕು ಅಂತ ಹೇಳ್ತಾರೆ, ಯಾರು ನಿನಗೆ ಹೇಳೋದಿಲ್ಲ ಅಂತ ಹೇಳ್ತಾರೆ. ಇಲ್ಲೇನ್ ಹೇಳ್ತಾರೆ, ನೀನ್ ಇನ್ನೊಬ್ರ ಕೈಲಿ ಮಾಡಿಸ್ಲಿಕ್ಕೆ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ನಿನಗೆ ಹಸಿವಾದ್ರೆ ನೀನ್ ಊಟ ಮಾಡ್ಬೇಕು ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಗೆ ಹೇಳ್ತಾ ಹೇಳ್ತಾ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಗೆ ಅಂದ್ರೆ, ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಬಹುದೇ? ತಾನು ಮಾಡುವ ಭಕ್ತಿ, ಲಿಂಗಕ್ಕೆ ಮಾಡುವ ನಿತ್ಯ ನೇಮ, ತನ್ನ ಅಂತರಂಗದ ಅರಿವಿನ ಪ್ರಜ್ಞೆಯನ್ನ ಯಾರು ಜಾಗೃತ ಮಾಡ್ಕೋಬೇಕು? ನನ್ನ ಅಂತರಂಗದ ಅರಿವಿನ ಪ್ರಜ್ಞೆಯನ್ನ ನಾನ್ ಜಾಗೃತ ಮಾಡ್ಕೋಬೇಕು, ಇನ್ನೊಬ್ರ ಕೈಲಿ ಜಾಗೃತ ಮಾಡಿಸ್ಕೊಳಕ್ಕಾಗ ಅದು ಅವನ ಅರಿವಿನ ಪ್ರಜ್ಞೆ ಅವನಿಗೆ ಜಾಗೃತ ಆಗುತ್ತೆ. ಹಾಗಾಗಿ ನನ್ನ ಒಳಗೆ ಮಾತನಾಡುವ ಕ್ರಿಯೆ ನಾನು ಮಾತನಾಡ್ಕೋಬೇಕು, ಬೇರೆ ಇನ್ನೊಬ್ರು ನನ್ನ ಒಂದು ಅಳಿ ಮನಸ್ಸಿನ ಒಟ್ಟಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದಾರೆ, ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ, ಸುಮ್ಮನೆ ಕಾಟಾಚಾರಕ್ಕೆ ಮಾಡುವವರಲ್ಲದೆ ನಿಮ್ಮನೆತ್ತಬಲ್ಲರು ಕೂಡಲ ಸಂಗಮ ದೇವ ಅನ್ನೋ ಒಂದು ವಿಚಾರವನ್ನಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ ನೂರ ಎಂಬತ್ನಾಲ್ಕು. ಬಂಡಿ ತುಂಬ ಪತ್ರೆಯ ತಂದು ಕಂಡ ಕಂಡಲ್ಲಿ ಮಜ್ಜನಕ್ಕಿರವಿರಿ, ತಾಪತ್ರಯವ ಕಳೆದು ಪೂಜಿಸಿ ತಾಪತ್ರಯವ ಲಿಂಗನೊಲ್ಲ ಕೂಡಲ ಸಂಗಮ ದೇವ ಬಂಡಿಯುದ ಬರಿಯುದಕದಲ್ಲಿ ನೆನೆವನೇ. ಇಲ್ಲಿ ಇಷ್ಟ ತನಕ ಏನ್ ಹೇಳಿದ್ರು ಅಂದ್ರೆ, ಭಕ್ತಿ ಮಾಡಿ ಮಾಡಿ ಲಿಂಗಕ್ಕೆ ಅಂತ ಹೇಳಿದ್ರು. ಭಕ್ತಿ ಮಾಡಿ ಅಂತಂದ್ರೆ ಏನೋ ಪೂಜೆ ಮಾಡಿ ಅಂತಾರೆ, ಏನೋ ಒಂದು ಹೇಳಿದ್ದಾರೆ. ಅಲ್ಲಿ ಯಾವುದೋ ಒಂದು ಹಿನ್ನೆಲೆಯಿಂದ ಬಂದಂತ, ಆ ಕಾಲಘಟ್ಟದಲ್ಲಿ ಯಾವುದೋ ಹಿನ್ನೆಲೆಯಿಂದ ಬಂದಂತ ಜನರಿಗೆ ಇಷ್ಟಲಿಂಗವನ್ನ ಕೊಟ್ಟು, ನೀವು ಭಕ್ತಿಯನ್ನ ಮಾಡುವುದಾದ್ರೆ ಇಷ್ಟಲಿಂಗದಲ್ಲಿ ಮಾಡಿ ಅನ್ನೋ, ಪೂಜೆ ಮಾಡೋದಾದ್ರೆ ಇಷ್ಟಲಿಂಗಕ್ಕೆ ಮಾಡಿ ಅನ್ನೋ ಒಂದು ವಿಚಾರವನ್ನ ತಿಳಿಸಿಕೊಟ್ರು. ಅದನ್ನೇ ಕೆಲವು ಕಾಲ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋದಾಗ ಮುಂದೆ ಹೇಳ್ತಾರೆ, ಬಂಡಿ ತುಂಬ ಪತ್ರೆಯ ತಂದು ಕಂಡ ಕಂಡಲ್ಲಿ ಮಜ್ಜನಕ್ಕಿರವಿರಿ. ಏನ್ ಗಿಡದಲ್ಲಿರೋ ಅಂತ ಪತ್ರೆಗಳನ್ನೆಲ್ಲ, ಹೂವು ಪತ್ರೆ ಎಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ಬಂದು ಇಷ್ಟಲಿಂಗಕ್ಕೆ ಏರಿಸ್ತಾ ಏರಿಸ್ತಾ ಕೂತ್ಕೊಂಡಿದ್ದೀರಲ್ಲ. ಪ್ರಶ್ನೆ ಹೇಳ್ತಾರೆ, ತಾಪತ್ರಯವ ಕಳೆದು ಪೂಜಿಸಿ. ನಿಮ್ಮ ತಾಪತ್ರಯಗಳು ತಾಪತ್ರಯಗಳು ಬರುತ್ತಲ್ಲ ಒಳಗಡೆ, ನಿಮ್ಮ ಎಲ್ಲ ಈ ದೈಹಿಕ, ಮಾನಸಿಕ, ಭೌತಿಕ ಈ ಎಲ್ಲ ತೊಂದರೆಗಳನ್ನ ಇಟ್ಟುಕೊಂಡು, ಇವುಗಳ ಬೇಡಿಕೆಗಳನ್ನ ಪಟ್ಟಿಗಳನ್ನ ಇಟ್ಟುಕೊಂಡು ನೀವು ಲಿಂಗಕ್ಕೆ ಪೂಜೆಯನ್ನ ಮಾಡಿದ್ರೆ ಯಾವ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತಾಪತ್ರಯವ ಮೂರು ತಾಪ ತಾಪಗಳು, ಆಧ್ಯಾತ್ಮಿಕ ತಾಪ, ಅಧಿದೈವಿಕ ತಾಪ, ಅಧಿಭೌತಿಕ ತಾಪ ಅಂತ ಮೂರು ತಾಪತ್ರಯಗಳು ಬರ್ತವೆ. ಈ ತಾಪಗಳನ್ನ ಕಳೆದು ಪೂಜಿಸಿ ಇವುಗಳಿಗೆ ಅತೀತನಾಗಿರುತ್ತಾನೆ ದೇವರು ಅಂತ ಒಂದು ಚೈತನ್ಯ. ಆ ಚೈತನ್ಯ ಪೂಜೆ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಅದನ್ನ ಧ್ಯಾನ ಮಾಡ್ಬೇಕಾದ್ರೆ ಈ ಎಲ್ಲ ಇದರಿಂದ ಅವಸ್ಥೆಗಳಿಂದ ನಾವು ಮುಕ್ತರಾಗಿರ್ಬೇಕಂತೆ. ಯಾವುದೇ ನಿರಹಂ ನಿರಾಳತೆಯಿಂದ ಪೂಜೆಯನ್ನ ಮಾಡಬೇಕು, ಧ್ಯಾನವನ್ನ ಮಾಡಬೇಕು. ಲಿಂಗನೊಲ್ಲ ಯಾವನ ತಾಪತ್ರಯವ ಲಿಂಗನೊಲ್ಲ, ಆ ಲಿಂಗಕ್ಕೆ ನಿಮ್ಮ ತಾಪತ್ರಯಗಳು ಬೇಕಿಲ್ಲ. ಅದನ್ನ ತಗೊಂಡೋಗಿ ಅದ್ರ ಮುಂದೆ ಇಟ್ಟು ನಾವು ಬೇಡಿಕೆ ಪಟ್ಟಿಯನ್ನ ಇಟ್ಟು ನಮಗಿಂತ ಬೇಡಿಕೆ ನಾನು ನಿನಗೆ ನನಗಿಂತದ್ ಕೊಟ್ರೆ ನಿನಗೆ ಇಂಥದ್ ಕೊಡ್ತೀನಿ ಅಂತೇಳಿ ಕೊಡುಕೊಳ್ಳುವ ವ್ಯಾಪಾರವ ಲಿಂಗದ ಹತ್ತಿರ ಮಾಡಬೇಡಿ, ಇಷ್ಟಲಿಂಗದ ಹತ್ತಿರ ಮಾಡಬೇಡಿ. ಅಲ್ಲಿ ಏನಿದ್ರು ಏನು ಕ್ರಿಯೆ ಇರ್ಬೇಕು ಅಂತಂದ್ರೆ ಗುರು ಬಸವಣ್ಣನವ್ರು ಕೊಟ್ಟಿದ್ದು, ಆ ಲಿಂಗ ನಿನ್ನ ಒಳಗಡೆ ಇದೆ, ಆ ಚೈತನ್ಯ ನಿನ್ನ ಒಳಗಡೆ ಇದೆ, ಆ ಚೈತನ್ಯ ನನ್ನ ಒಳಗಡೆ ಇರುವುದನ್ನ ನಾನು ಕಂಡು ಅನುಭವಿಸಬೇಕಷ್ಟೆ. ಆ ಅದನ್ನ ಅನುಭವಿಸುವ ಒಂದು ಸ್ಥಿತಿ ಅಷ್ಟೆ. ಇಲ್ಲಿ ಕೊಡುಕೊಳ್ಳುವ ವ್ಯಾಪಾರ ಬಸವಣ್ಣನವರು ಯಾವತ್ತೂ ಕೂಡ ಹೇಳಿಲ್ಲ ಅನ್ನುವುದು ನಮಗೆ ಚೆನ್ನಾಗಿ ಅರ್ಥ ಆಗ್ಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ, ಬೇ ಈಗೆಲ್ಲ ಹೇಳ್ತಾ ಇದ್ದಾರಲ್ಲ, ಈ ವಿಚಾರಗಳು ಅರ್ಥ ಆಗದೆ ಇದ್ದವ್ರು ಏನ್ ಹೇಳ್ತಾರೆ ಅಂದ್ರೆ, ಬಸವಣ್ಣನವರು ಕೊಟ್ಟಿರೋ ಇಷ್ಟಲಿಂಗ ಗುಡಿಯ ಲಿಂಗ ಎರಡು ಒಂದೇ ಅಂತ ಹೇಳ್ತಾರೆ. ಅದು ಅರ್ಥ ಆಗಿಲ್ಲ, ಅದಕ್ಕೋಸ್ಕರ ಆ ರೀತಿ ಹೇಳ್ತಾರೆ. ಅರ್ಥ ಆದಂತವ್ರಿಗೆ ಏನ್ ಹೇಳ್ಬೇಕು ಅಂದ್ರೆ, ಇದು ತನ್ನ ಅರಿವಿನ ಪ್ರತೀಕ. ಇಷ್ಟಲಿಂಗ ಅಂದ್ರೆ ತನ್ನ ಅರಿವಿನ ಪ್ರತೀಕ. ತನ್ನನ್ನ ತಾನು ನಿರೀಕ್ಷಣೆ ಮಾಡ್ಕೊಳ್ಳೋದು, ತನ್ನ ಅವಗುಣಗಳನ್ನ ನಿರೀಕ್ಷಣೆ ಮಾಡ್ಕೊಂಡು ಅಲ್ಲಿ ಸುಜ್ಞಾನ ಭರಿತನಾಗಿ ಬದುಕುವ ಒಂದು ಕಲೆ ಇಷ್ಟಲಿಂಗ. ಇದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ಕೊಡುಕೊಳ್ಳುವ ವ್ಯಾಪಾರ ಇರೋದಿಲ್ಲ, ಇದು ಅರ್ಥ ಆಗ್ಬೇಕು ಮೊದಲು. ಇನ್ನ ಕೊನೆ ವಚನ ಇವತ್ತು, ಭಕ್ತನಾಗಿ ಲಿಂಗ ಜಂಗಮವ ಪೂಜಿಸಬೇಕು. ಭಕ್ತನಾಗಿ ತನ್ನ ತಾ ಪೂಜಿಸಿಕೊಂಬುದು ಎಂತಯ್ಯ, ಸ್ವಾಮಿ ಭೃತ್ಯ ಸಂಬಂಧವು ಎಂತಯ್ಯ ಪೂರೈಸುವುದು, ಕೂಡಲ ಸಂಗಮ ದೇವ ಕಣ್ಣ ಕಟ್ಟಿ ಕನ್ನಡಿಯ ತೋರುವಂತೆ. ಈ ಇದುವರೆಗೂ ಏನ್ ಹೇಳ್ಕೊಂಡು ಬಂದ್ರು ವಚನಗಳಲ್ಲಿ ಅಂದ್ರೆ, ಲಿಂಗ ಪೂಜೆ, ನಿರೀಕ್ಷಣೆ ಅನ್ನೋ ಒಂದು ವಿಚಾರಗಳನ್ನ ನೋಡ್ಕೊಂಡು ಬಂದ್ವಿ. ನಿರೀಕ್ಷಣೆ ಅಂತಂದ್ರೆ ಏನು? ತನ್ನನ್ನ ತಾನು ನಿರೀಕ್ಷಣೆ ಮಾಡ್ಕೊಳ್ತಾ ಕೂತ್ಕೊಳ್ಳೋದು, ತನ್ನಲ್ಲಿರುವ ಅವಗುಣಗಳನ್ನ ಇವುಗಳನ್ನ ನೋಡ್ಕೊಳ್ತಾ ಕೂತ್ಕೊಳ್ಳೋದು, ತನ್ನನ್ನ ತನ್ನ ಸ್ವರೂಪವನ್ನ ತಾನು ನೋಡ್ಕೊಳ್ತಾ ಕೂತ್ಕೊಳ್ಳೋದು. ಎಲ್ಲಿ? ಇಷ್ಟಲಿಂಗದಲ್ಲಿ. ಇದನ್ ಮಾಡಿ ಅಂತ ಹೇಳಿದ್ರು ಬಸವಣ್ಣವ್ರು ಇದುವರೆಗೆ. ಈಗೇನ್ ಹೇಳ್ತಾ ಇದ್ದಾರೆ ಗೊತ್ತಾ? ಭಕ್ತನಾಗಿ ಲಿಂಗವ ಪೂಜಿಸಬೇಕು, ಲಿಂಗ ಜಂಗಮವ ಪೂಜಿಸಬೇಕು, ಭಕ್ತನಾಗಿ ತನ್ನ ತಾ ಪೂಜಿಸಿಕೊಂಬುದು ಎಂತಯ್ಯ. ನೋಡಿ, ಇನ್ನೊಂದು ಮೆಟ್ಲು ಮೇಲ್ ಕತ್ತಿಸ್ತಾರೆ ಮತ್ತೆ. ಈಗ ನಿನ್ನನ್ನ ನೀನ್ ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನ್ ಪ್ರಯೋಜನ ಬಂತು? ಭಕ್ತನಾಗಿ ಲಿಂಗ ಜಂಗಮವ ಪೂಜಿಸಬೇಕು ಅಂದ್ರೆ, ಲಿಂಗ ಜಂಗಮ ಅಂತಂದ್ರೆ ಯಾವುದು? ಸೃಷ್ಟಿ, ಪ್ರಕೃತಿ, ಸಮಾಜ. ಈ ಸಮಾಜವನ್ನ ನೀನು ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೀನು ಬರೀ ಏನೋ ಧ್ಯಾನದ ಧ್ಯಾನಸ್ಥನಾಗಿ ಕೂತ್ಕೊಂಡ್ರೆ ಪ್ರಯೋಜನ ಬರೋದಿಲ್ಲ. ನೀನೀಗ ಏನ್ ಮಾಡ್ಬೇಕು? ಜ ಲಿಂಗ ಜಂಗಮವನ್ನ ನೋಡ್ಬೇಕು. ಲಿಂಗ ಜಂಗಮ ಅಂದ್ರೆ ಸುತ್ತ ಇರುವ ಸಮಾಜ. ಆ ಸಮಾಜದ ಒಟ್ಟಿಗೆ ನೀನು ಯಾವ ರೀತಿ ವ್ಯವಹಾರವನ್ನ ಮಾಡ್ತೀಯ ಅನ್ನುವುದು ಬಹಳ ಮುಖ್ಯ ಆಗುತ್ತೆ. ಇನ್ನೊಂದು ಲಿಂಗ ಜಂಗಮ ಅಂದ್ರೆ ಪೂಜೆ ಮಾಡ್ತಾ ಕೆಲವರು ಯಾಂತ್ರಿಕವಾಗಿ ಪೂಜೆ ಮಾಡ್ತಾ ಅಲ್ಲೇ ನಿಂತು ಬಿಡ್ತಾರಲ್ಲ, ಹಾಗಲ್ಲ, ಇದು ಅನುಭಾವ ಪೂರ್ಣವಾಗಿರ್ಬೇಕು. ಜಂಗಮ ಅಂತಂದ್ರೆ ಅನುಭಾವ, ಅನುಭಾವ ಪೂರ್ಣವಾಗಿರಬೇಕು. ನಿನ್ನಲ್ಲಿ ಜ್ಞಾನ ಹೊರಹೊಮ್ಮಬೇಕು, ಆ ಜ್ಞಾನ ಸಮಾಜದ ಒಳಿತಿಗೆ ಬಳಕೆಯಾಗಬೇಕು. ಈ ವಿಚಾರಗಳು ಇಲ್ಲಿ ಬರುತ್ತೆ. ಹಾಗಾಗಿ ನಾವು ವಚನಗಳನ್ನ ಸರಿಯಾದ ನೆಲೆಯಲ್ಲಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮಗೆ ಅದರ ಒಂದು ಪರಿಣಾಮ ಉಂಟಾಗ್ತಾ ಇದೆ.
ತಮ್ಮ ಅನಿಸಿಕೆ ಅನುಭವಗಳನ್ನ ಇಲ್ಲಿ ಹಂಚಿಕೊಳ್ಳಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆ ಮಂಗಳ ಮಾಡ್ತೇನೆ. ಮುಂದಿನ ಚಿಂತನೆ ನೂರ ಎಂಬತ್ತಾರು ಮುಂದಿನ ಚಿಂತನೆಯಲ್ಲಿ ಸಂಚಿಕೆಯಲ್ಲಿ ನೋಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣ.